ಡಾಕ್ಟರ್ ಶ್ರೀಧರ್ ಪಿ ಎಸ್ ರೇಡಿಯೇಷನ್ ಆಂಕಾಲಜಿಸ್ಟ್ ಅಪೋಲೋ ಕ್ಯಾನ್ಸರ್ ಸೆಂಟರ್ ಬ್ಯಾಂಗ್ಳೂರು ಇವತ್ತು ನಾವು ಅಪೋಲೋ ಕ್ಯಾನ್ಸರ್ ಸೆಂಟರಲ್ಲಿ ಸೈಬರ್ ನೈಫ್ ಎಸ್ ಸೆವೆನ್ ಸಿಸ್ಟಮ್ ಅಂತ ಇಂಟ್ರೊಡ್ಯೂಸ್ ಮಾಡಿದ್ದೀವಿ ಫಸ್ಟ್ ಟೈಮ್ ಇನ್ ಕರ್ನಾಟಕ ಸೊ ಲೈಕ್ ಅಪೋಲೋ ಸೆಂಟರ್ಸಲ್ಲಿ ಇದು ಎರಡನೇದು ಸೊ ಇದು ಒಂದು ತುಂಬ ಒಳ್ಳೆಯದ ಒಳ್ಳೆಯದಾದ ಇನ್ಸ್ಟ್ರೂಮೆಂಟ್ ಸೊ ರೇಡಿಯೇಷನ್ಸ್ ರೇಡಿಯೋ ರೊಬೊಟಿಕ್ ರೇಡಿಯೋ ಸರ್ಜರಿ ಅಂತ ಹೇಳ್ತೀವಿ ಇದಕ್ಕೆ ಸೊ ಅದನ್ನು ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ ಸೊ ಇದೇನು ಅಂದರೆ ಎಲ್ಲ ಕ್ಯಾನ್ಸರ್ ಪೇಷಂಟ್ಸ್ಗೂ ಯೂಸ್ ಮಾಡೋ ಅಂಥದ್ದೆಲ್ಲ ಸೊ ಯೂಶಲಿ ಬ್ರೈನ್ ಟ್ಯೂಮರ್ಸ್ಗೆ ಲೈಕ್ ಬಿನೈನ್ ಬ್ರೈನ್ ಟ್ಯೂಮರ್ಸ್ ಅಂತ ಹೇಳ್ತಾ ಇರ್ತೀವಿ ಮತ್ತೆ ಮ್ಯಾಲಿಗ್ನೆಂಟ್ ಕ್ಯಾನ್ಸರ್ ಇರೋ ಅಂಥದ್ದು ಬ್ರೈನಲ್ಲಿ ಕ್ಯಾನ್ಸರ್ ಇರೋ ಅಂಥದ್ದು ಪ್ಲಸ್ ಬೇರೆ ಜಾಗದಲ್ಲೂ ಕ್ಯಾನ್ಸರ್ ಇರೋ ಅಂಥದ್ದು ಲೈಕ್ ಲಂಗ್ ಕ್ಯಾನ್ಸರ್ ಇರ್ಬೋದು ಪ್ರಾಸ್ಟೆಟ್ ಕ್ಯಾನ್ಸರ್ ಇರ್ಬೋದು ಲಿವರ್ ಕ್ಯಾನ್ಸರ್ ಇರ್ಬೋದು ಪ್ಯಾಂಕ್ರ್ಯಾಟಿಕ್ ಕ್ಯಾನ್ಸರ್ ಇರ್ಬೋದು ಇದೆಲ್ಲ ಯೂಸ್ ಮಾಡ್ಬೋದು ಇದು ಸರ್ಜರಿ ಇಲ್ಲದೆ ಸರ್ಜರಿ ಥರ ಅಂದರೆ ರೊಬೋಟಿಕ್ ರೇಡಿಯೋ ಸರ್ಜರಿ ಅಂತ ಹೇಳೋದು ಐ ಡೋಸ್ ಆಫ್ ರೇಡಿಯೇಷನ್ ಸೈಬರ್ ಎಫ್ ಯಾವ ಥರ ವರ್ಕ್ ಮಾಡುತ್ತೆ ಅಂದರೆ ಇದು ಐ ಡೋಸ್ ಆಫ್ ರೇಡಿಯೇಷನ್ ಕೊಟ್ಟು ಎಸ್ಪೆಷಲಿ ವೆರಿ ಪಿನ್ ಪಾಯಿಂಟ್ ವೆರಿ ಆ್ಯಕ್ಯುರೇಟಾಗೆ ಟ್ರೀಟ್ಮೆಂಟ್ ಕೊಡುತ್ತೆ ಅದರಿಂದ ಅಕ್ಕಪಕ್ಕ ಏರಿಯಾದೆಲ್ಲದಕ್ಕೂ ರೇಡಿಯೇಷನ್ ಹೋಗೋಲ್ಲ ಸೊ ಟ್ರೀಟ್ಮೆಂಟ್ ರಿಲೇಟೆಡ್ ಸೈಡ್ ಎಫೆಕ್ಟ್ಸ್ ತುಂಬ ಕಮ್ಮಿ ಇರುತ್ತೆ ಬಟ್ ಲೋಕಲ್ ಕಂಟ್ರೋಲ್ ಆ್ಯಸ್ ಆಲ್ಮೋಸ್ಟ್ ನೈಂಟಿ ಟು ನೈಂಟಿ ಫೈವ್ ಪರ್ಸೆಂಟ್ ಇರುತ್ತೆ ಅದಕ್ಕೋಸ್ಕರನೇ ಅದು ಸರ್ಜರಿ ಇಲ್ಲದೆ ಸರ್ಜರಿ ಅಂತ ಹೇಳ್ತೀವಿ ಸೊ ಇದಕ್ಕೇನು ಏನು ಸ್ಕ್ಯಾಲ್ಫಲ್ ಬೇಕಾಗಲ್ಲ ಅನಸ್ತಿಸ ಬೇಕಾಗಲ್ಲ ಸೊ ವೆರಿ ಆಕ್ಯುರೇಟಾಗೆ ಟ್ರೀಟ್ಮೆಂಟ್ ಕೊಟ್ಟು ಆ ಕ್ಯಾನ್ಸರ್ ಅಲ್ಲಿ ಆ ಜಾಗದಲ್ಲಿ ಮೂರ್ ದೆನ್ ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಸರಿಯಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಸೊ ಇದು ಇದ್ರದ್ದು ಯುನೀಕ್ನೆಸ್ ಏನು ಅಂತಂದರೆ ಒಂದು ಒಂದು ಫ್ರ್ಯಾಕ್ಷನ್ ಇರ್ಬೋದು ಅಥವಾ ಐದು ದಿವಸ ಐದು ವಿತಿನ್ ಫೈವ್ ಟು ಸಿಕ್ಸ್ ಡೇಸ್ ಅಷ್ಟರಲ್ಲೇ ಟ್ರೀಟ್ಮೆಂಟ್ ಮುಗಿಸ್ತೀವಿ ಸೊ ಅದಾದಮೇಲೆ ಮುಂದಕ್ಕೆ ನಾರ್ಮಲಾಗಿ ಏನು ಟ್ರೀಟ್ಮೆಂಟ್ ಮಾಡಬೇಕಾಗಿರುತ್ತೆ ಕೀಮೊಥೆರಪಿ ಆಗ್ಬೋದು ಅಥವಾ ಬೇರೆ ಲೈಕ್ ಮೆಡಿಕೇಶನ್ಸ್ ಇರ್ಬೋದು ಅದನ್ನು ಕಂಟಿನ್ಯೂ ಮಾಡ್ಬೋದು ಸೊ ಪೇಷಂಟ್ಸ್ ರಿಕವರಿ ಪೀರಿಯಡ್ ಈಸ್ ವೆರಿ ಗುಡ್ ಸೊ ಅದನ್ನು ಮುಂದಕ್ಕೆ ಅದನ್ನು ವಿತಿನ್ ಅವ್ರು ನಾರ್ಮಲ್ ಏನೇನು ಮಾಡ್ತಾ ಇರ್ತಾರೆ ನಾರ್ಮಲ್ ಆ್ಯಕ್ಟಿವಿಟೀಸ್ ಎಲ್ಲ ಕಂಟಿನ್ಯೂ ಮಾಡಬೇಕು ಸೊ ಅದು ಮೇನ್ ಅಡ್ವಾಂಟೇಜಸ್ ಆಫ್ ಸೈಬರ್ ಲೈಫ್ ಇದೇನು ಅಂತಂದರೆ ಸೈಬರ್ ನೈಫ್ ಅಂದರೆ ರೋಬೋಟಿಕ್ ಸಿಸ್ಟಮ್ಸ್ ಇನ್ಕ್ಲೂಡ್ ಮಾಡಿರೋದ್ರಿಂದ ಆಕ್ಯುರಸಿ ಈಸ್ ಇಂಪಾರ್ಟೆಂಟ್ ಈವನ್ ಸ್ಟೇಜ್ ಫೋರ್ ಕ್ಯಾನ್ಸರಲ್ಲೂ ಇವಾಗ ಏನು ಏನು ಮಾಡ್ತಾಯಿದ್ದೀವಿ ಅಂದರೆ ಇಮ್ಯುನೊಥೆರಪಿ ಕಾಂಬಿನೇಷನ್ ಜಿನಾಮಿಕ್ ಗೈಡೆಡ್ ನೋಡಿ ಸೊ ಯಾವ್ಯಾವ ಟ್ಯೂಮರ್ಸ್ ಎಲ್ಲಿ ಕಾಣಿಸ್ತಾ ಇದೆ ಅಂತಂದರೆ ಅಪ್ ಟು ಫೈವ್ ಟು ಸಿಕ್ಸ್ ಲೀಜನ್ಸಲ್ಲಿ ಅಲ್ಲಿ ಹೋಗಿ ಈವನ್ ಇನ್ ಸ್ಟೇಜ್ ಫೋರ್ ಕ್ಯಾನ್ಸರ್ಸಲ್ಲಿ ಅದನ್ನು ಟ್ರೀಟ್ಮೆಂಟ್ ಮಾಡ್ತೀವಿ ಸೊ ಎಫೆಕ್ಟಿವಿಟಿ ಇಸ್ ಬೆಟರ್ ಇದರಿಂದ ಎಷ್ಟೊಂದು ಜನ ಏನು ಅಂದರೆ ಮೊದಲೆಲ್ಲ ಬ್ರೈನ್ ಎಲ್ಲ ಸಿಕ್ಸ್ ಮಂತ್ಸಲ್ಲೆಲ್ಲ ಪೇಷೆಂಟ್ ಹೋಗ್ತಾ ಇದ್ರು ಈ ಥರ ಟ್ರೀಟ್ಮೆಂಟಲ್ಲಿ ಸಮ್ ಪೇಷಂಟ್ಸರ್ವೈಂಗ್ ಮೋರ್ ದೆನ್ ಟೆನ್ ಇಯರ್ಸ್ ಸೊ ಲೋಕಲ್ ಕಂಟ್ರೋಲ್ಸ್ ಕರೆಕ್ಟಾಗಿ ಟ್ರೀಟ್ ಮಾಡಿದ್ರೆ ಸೊ ಇದ್ರದ್ದು ಬೆನಿಫಿಟ್ ಜಾಸ್ತಿ ಆಗುತ್ತೆ ಸೊ ಎಸ್ಪೆಷಲಿ ಲಂಗ್ ಕ್ಯಾನ್ಸರು ಬ್ರೆಸ್ಟ್ ಕ್ಯಾನ್ಸರ್ ಈಸ್ ಮೋರ್ ಕಾಮನ್ ಇನ್ ಇವಾಗೆಲ್ಲ ಟಾಪ್ ಫೈವ್ ಕ್ಯಾನ್ಸರ್ಸ್ ಈವನ್ ಇನ್ ಸ್ಟೇಜ್ ಫೋರ್ ಕ್ಯಾನ್ಸರ್ಸಲ್ಲಿ ಇದನ್ನು ಟ್ರೀಟ್ಮೆಂಟ್ ಮಾಡ್ಬೋದು ಅರ್ಲಿ ಕ್ಯಾನ್ಸರ್ಸಲ್ಲಿ ಆಲ್ಟರ್ನೇಟಿವ್ ಟು ಸರ್ಜರಿ ಒಬ್ಬೊಬ್ಬರಿಗೆ ಸರ್ಜರಿ ಬೇಡ ಅನ್ನಿಸ್ತಾ ಇರುತ್ತೆ ಸರ್ಜರಿ ಮಾಡೋಕ್ಕಾಗಲ್ಲ ಸೊ ಡಾಕ್ಟರ್ಸ್ ಹತ್ರ ಮಾತಾಡ್ಬಿಟ್ಟು ಸರ್ಜರಿ ಇಲ್ಲದೆ ನಾವು ಟ್ರೀಟ್ಮೆಂಟ್ ಮಾಡ್ಬೋದಾ ಅನ್ನೋದಕ್ಕೂ ನೋಡ್ಬೋದು ಬಿನೈನ್ ಕಂಡೀಷನ್ಸ್ ಮತ್ತು ಫಂಕ್ಷನಲ್ ಕಂಡೀಷನ್ಸ್ ಅಂತ ಒಂದಿರುತ್ತೆ ಟ್ರೈಜಮ್ಯಲ್ ನ್ಯೂರಾಲಜಿ ಅಂತ ಒಂದು ತುಂಬ ಪೇನ್ಫುಲ್ ಕಂಡೀಷನ್ ಒಂದು ಹೆಡ್ ಬರೋ ಅಂಥದ್ದು ಕಂಡೀಷನ್ ಇದೆ ಅದಕ್ಕೆ ಸರ್ಜರಿ ಇಲ್ಲದೆ ಸೈಬರ್ ನೈಫ್ ಒನ್ ಆಫ್ ದಿ ಬೆಸ್ಟ್ ಟ್ರೀಟ್ಮೆಂಟ್ ಅವೈಲಬಲ್ ಅದರ್ ದ್ಯಾನ್ ಸಮ್ ಫೆಸೆಡ್ ಜಾಯಿಂಟ್ ನ್ಯೂರೋಪತೀಸ್ ಎಲ್ಲ ಇರುತ್ತೆ ತುಂಬ ನೋವು ಬರ್ತಾ ಇರುತ್ತೆ ಅದಕ್ಕೋಸ್ಕರ ಯೂಸ್ ಮಾಡ್ಬೋದು ಕಾರ್ಡ್ ಹಾಕಿದ್ರಲ್ಲಿ ಸೈಬರ್ ಹಾರ್ಟ್ ಅಂತ ಒಂದಿದೆ ಅದರಲ್ಲಿ ಮೆಂಟ್ರಿಕುಲರ್ ಟಕಿ ಕಾರ್ಡ್ ಇರೋಸ್ ಅದರಲ್ಲಿ ಏಟೆಲ್ ಫಿಬ್ಯುಲೇಷನ್ಸ್ ಅದರಲ್ಲೂ ನಾವು ಆ್ಯಬಿಲೇಟಿವ್ ಟೆಕ್ನಿಕ್ಸ್ ಮಾಡಿ ನಾವು ಸೈಬರ್ ಸೈಬರ್ನಪ್ನ ಯೂಸ್ ಮಾಡ್ಬೋದು ಈ ಟೆಕ್ನಾಲಜಿನ ಯೂ ಯುಟಿಲೈಸ್ ಮಾಡ್ಕೋಬೇಕು ಕ್ಯಾನ್ಸರ್ ಬಗ್ಗೆ ಅರಿವು ಮಾಡಿಕೊಂಡು ಏನಪ್ಪ ಟ್ರೀಟ್ಮೆಂಟ್ ಏನೇ ಇಲ್ಲ ಮುಗಿದೋಗ್ತಾ ಇದೆ ಅಂತ ಅಂದ್ಕೊಳ್ಳೋದು ಬೇಕಾಗಿಲ್ಲ ಸೊ ತುಂಬ ಚೆನ್ನಾಗಿರೋ ಟ್ರೀಟ್ಮೆಂಟ್ ಅವೈಲೇಬಲ್ ಇದೆ ಗುಡ್ ಡಯಾಗ್ನೋಸ್ಟಿಕ್ಸ್ ಗುಡ್ ವರ್ಕಪ್ ಆ್ಯಂಡ್ ಗುಡ್ ಡಾಕ್ಟರ್ಸ್ ಆ್ಯಂಡ್ ಗುಡ್ ಟೆಕ್ನಾಲಜಿ ಶುಡ್ ಬಿ ಯುಟಿಲೈಸ್ಡ್